ಖ್ಯಾತ ಚಲನಚಿತ್ರ ನಟಿ, ರಂಗ ಕಲಾವಿದೆ, ಮಾಜಿ ಸಚಿವೆ ಉಮಾಶ್ರೀ ಅವರು ಯಕ್ಷರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು, ಇದೀಗ ಅವರು ನಿರ್ವಹಿಸಿದ ಮಂತರೆ ಪಾತ್ರ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಾಕಷ್ಟು ಪ್ರಶಂಸೆಗಳು ವ್ಯಕ್ತವಾಗಿವೆ. ಹೊನ್ನಾವರದಲ್ಲಿ ನಡೆದಂಥ ಯಕ್ಷಗಾನದಲ್ಲಿ ಶ್ರೀರಾಮ ಪಟ್ಟಾಭಿಷೇಕ, ಮಾಯಾ ಮೃಗಾವತಿ ಎಂಬ ಪ್ರಸಂಗ, ಇದರಲ್ಲಿ ಮಂತರೆಯಾಗಿ ಅಭಿನಯಿಸಿದ್ದಾರೆ ಉಮಾಶ್ರೀ. ಉಮಾಶ್ರೀ ಅಭಿನಯಕ್ಕೆ ಮನಸೋತಿದ್ದಾರೆ ಹೊನ್ನಾವರದ ಜನ. ಪೆರ್ಡೂರು ಮೇಳದಿಂದ ಈ ಒಂದು ಯಕ್ಷಗಾನ ಆಯೋಜನೆಗೊಂಡಿತ್ತು. ಇದೀಗ ಉಮಾಶ್ರೀ ಅವರ ಯಕ್ಷ ನಟನೆಗೆ ಹಾಗೂ ಈ ದೃಶ್ಯಗಳಿಗೆ ಜನ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ.
ಕೇಳ್ತಾ ಇದ್ದೆ.
ಹೇಗೆ ಹೇಗೆ?
ಅವರಲ್ಲಿ ಮಾತಾಡ್ತಿದ್ರು. ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ. ಅಯ್ಯೋ, ಯಾಕೆ?
ನೀ ಕೇಳುವುದು ಎಲ್ಲ ನೀನು?
ಓ, ಇಲ್ಲಿ.
ಮತ್ತೆ ಕಿವಿ ಕೊಟ್ಟೆ.
ಹೀಗೆ ಕೇಳಿದೆ, ಅಲ್ಲಿ ಮೂವರಿದ್ರಪ್ಪ.
ಮೂರ?
ಮೂರು ಜನ ಇದ್ರು.
ಯಾರೇ ಮೂವರು?
ಅದೇ ನಿನ್ನ ಗಂಡ ಆ ದಶರಥ ಇದ್ದ.
ಚಕ್ರವರ್ತಿಗಳು ಅವರು. ಎಂತದದು, ದಶರಥ ಇದ್ದ?
ದಶರಥ ಮಹಾರಾಜರು, ಅಯೋಧ್ಯ ಭೂಪತಿ ಅಲ್ಲಿ ಇದ್ರು.
ಪ್ರಭುಗಳು, ಭೂಪತಿಗಳು
ಅವರೊಟ್ಟಿಗೆ ಅವನ ಇದ್ದ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ, ಇಷ್ಟೂದ್ದಕ್ಕೆ ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ.
ಬಿಳಿ ಗಡ್ಡ ಬಿಟ್ಟ. ಹೌದು. ಗುರುವೆ ಅನಿಷ್ಟ ನೀನು ಅನಿಷ್ಟ ಬಾ. ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು.
ಹಾ, ವಶಿಷ್ಠ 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 ವಶಿಷ್ಠ.
ವಸಿಷ್ಠರು ಮಹಾರಾಜರು ವಸಿಷ್ಠರು
ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಇದ್ದ.
ಯಾರು?
ಯಾರು?
ಯಾರ್ಯಾರು?
ಅದೇನೆ ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ.
ಏ ಹೌದೇನೆ?
ಮಂತ್ರಿ.
ಈ ಮಂತ್ರಿಗಳೆಲ್ಲ ಸುಮ್ ಸುಮ್ಮನೆ ಮಾತಾಡುವುದೇನೆ? ಈ ಮಂತ್ರಿಗಳೆಲ್ಲ.